Hi friends, Kannada mom on duty ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಒಂದು ವೇಳೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಅಂದರೆ ಪ್ಲೀಸ್ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬ ದಿನ ಆಯಿತು ಪ್ರಾಪರಾಗಿ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. 7 ಬೆಳಗ್ಗೆ ನೋಡ್ಬೋದು, ತುಂಬಾ ಬೇಗ ಎದ್ದಿದ್ದಾಳೆ. ಇನ್ನೂ ಕತ್ಲು ಹಾಗೆ ಇದೆ ಸ್ವಲ್ಪ. ಆಲ್ಮೋಸ್ಟ್ ಒಂದು 5, 5:30ಗೆ ಎದ್ದೇಳ್ಬಿಡ್ತಾಳೆ. ಅಂದರೆ ರಾತ್ರಿ ಕೂಡ ಬೇಗ ಮಲಗ್ತೀವಲ್ವ, ಸೊ ಅದಕ್ಕೆ ಬೆಳಗ್ಗೆ ಕೂಡ ಬೇಗ ಎದ್ದೇಳ್ತಾಳೆ. ಅದು ಮಕ್ಕಳು ತುಂಬ ಇದ್ದಾರೆ. ಸೊ ಮಕ್ಕಳಿಗೆ ಅವಳನ್ನ ಮಾತಾಡ್ಸೋದಕ್ಕೆಲ್ಲ ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಅವಳು ಮಲಗಿದ್ರೆ ಹೋಗಿ ಹೋಗಿ ಎದ್ದೇಳಿಸ್ತಾರೆ. ಸೊ ಬೆಳಗ್ಗೆ ಬ್ರಷ್ ಎಲ್ಲ ಆದಮೇಲೆ ಮಕ್ಕಳ ಜೊತೆ ಅಲ್ಲೇ ನಮ್ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಅಂದರೆ ಓಪನ್ ಆಗಿದೆ, ಏನು ಕಟ್ಟಲಿಲ್ಲ ದೇವಸ್ಥಾನ ಎಲ್ಲ. ಸೊ ಅಲ್ಲಿಗೆ ಕರ್ಕೊಂಡು ಹೋಗಿದ್ದೆ. ನಮ್ಮನೆ ಹತ್ತಿರ ಇದೆ, ಸೊ ಯಾವಾಗಲೂ ಹೋಗ್ತಾನೆ ಇರ್ತೀವಿ. ತುಂಬ ಖುಷಿ ಆಗುತ್ತೆ, ಶಾಂತವಾಗಿರುತ್ತೆ. ಅವಳು ಕೂಡ ಎಂಜಾಯ್ ಮಾಡ್ತಾಳೆ. ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರನೇ ನಮ್ಮನೆ ಹತ್ರನೇ ಈ ರೀತಿ ರೈಲ್ವೆ ಟ್ರ್ಯಾಕ್ ಕೂಡ ಇದೆ. ಸೊ ಅವಳಿಗೆ ಊರಿಗೆ ಬಂದಿದ್ದು ಎಷ್ಟು ಖುಷಿ ಆಗ್ತಿದೆ ಅಂದರೆ, ಕೋಳಿ ನೋಡಿದ್ಲು, ಆಮೇಲೆ ದನ. ಸೊ ಅದ್ರ ಜೊತೆಲೆ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅಮ್ಮ ಕೌ ಕೌ ಅಂತ ಹೇಳ್ತಾಳೆ. ಸೊ ಫಸ್ಟ್ ಕೌ ನೋಡಬೇಕು, ಈ ರೀತಿ ಎಲ್ಲ ಹೊರಗಡೆ ತಿರ್ಗಾಡಬೇಕು. ಇಲ್ಲಿ ನೋಡ್ಬೋದು, ಇದು ನಮ್ಮನೆ ಹತ್ತಿರ ಇರೋ ದೇವಸ್ಥಾನ. ಸೊ ನಾವು ಯಾವಾಗಲೂ ಅಂದರೆ ಅರ್ಧ ಅರ್ಧ ಗಂಟೆಗೆ ಕೂಡ ಬರ್ತೀವಿ. ಇಲ್ಲೇ ಇದೆ, ತುಂಬ ಖುಷಿ ಆಗುತ್ತೆ ಇಲ್ಲಿ ಬರೋದಕ್ಕೆ. ಚಿಕ್ಕಂದಿರುವಾಗಲಂತೂ ಮಸ್ತ್ ಬರ್ತಾಯಿದ್ವಿ. ಸೊ ಅದಾದಮೇಲೆ ಮತ್ತೆ ಮನೆಗೆ ಹೋದೆ. ಮನೇಲಿ ಇವತ್ತು ಬೆಳಿಗ್ಗೆ ತಿಂಡಿಗೆ ಚಪಾತಿ ಮತ್ತು ಪಲ್ಯ ಮಾಡಿದರು. ಪಲ್ಯ I think beans ಏನೋ ಪಲ್ಯ ಮಾಡಿದರು ಇವತ್ತು. ಸೊ ಚಪಾತಿನ ಜಾಸ್ತಿ ಮಾಡಲ್ಲ, ಬಟ್ ನಾವು ಹಿಟ್ಟು ತೊಗೊಂಡು ಹೋಗಿದ್ವಿ. ಸೊ ಅದಕ್ಕೋಸ್ಕರನೇ ಚಪಾತಿ ಮಾಡ್ತಾಯಿದ್ದೀವಿ. ಅದಾದಮೇಲೆ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಆ್ಯಕ್ಚುಲಿ ಮದುವೆ ಎಲ್ಲ ಹತ್ತಿರ ಬಂತಲ್ವ, ಸೊ ಅದಕ್ಕೆ ದೇವರಿಗೆ ಪೂಜೆ ಎಲ್ಲ ಕೊಡೋದಿತ್ತು. ಸೊ ಅದಕ್ಕೆ ಸ್ವಲ್ಪ ಸಾಮಾನೆಲ್ಲ ತೊಗೊಂಡು ಬರೋದಿತ್ತು. ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗಿದ್ದೆ. ಇಲ್ಲಾಂದ್ರೆ ಅವಳು ಓಡಾಡ್ತಾನೆ ಇರ್ತಾಳೆ ಆ ಕಡೆ ಈ ಕಡೆ, ಒಂದು ಸೆಕೆಂಡ್ ಅವಳು ಕೂತ್ಕೊಳ್ಳಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ಈ ರೀತಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ಮತ್ತು ಮನೇಲಿ ಪೇಂಟಿಂಗ್ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಅಂದರೆ ನಾವೇ ಮನೆಯವರೇ ಪೇಂಟಿಂಗ್ ಮಾಡ್ತಾಯಿದ್ದೀವಿ. ಪೇಂಟ್ ಎಲ್ಲ ತೊಗೊಂಡು ಬಂದು ಮತ್ತು ಹೊರಗೆ ಯಾರಿಗೆ ಹೇಳೋದಕ್ಕೆ ಹೋಗಲಿಲ್ಲ, ಮಾಡ್ಬೋದು ಈಸಿಯಾಗಿ ಅಂತ ಹೇಳಿ ಅಷ್ಟೇ. ಸೊ ಆವಾಗಲೇ ಹೇಳಿದೆ ಪೂಜೆ ಕೊಡೋದಕ್ಕಿತ್ತಂತ. ಇಲ್ಲಿ ನಮ್ಮ ಮನೆ ಹತ್ತಿರ ಈ ಥರ ನಾಗರ ದೇವರದ್ದು ಒಂದು ಗುಡಿ ಇದೆ. ಸೊ ಅಲ್ಲೆಲ್ಲ ನಾವು ಪೂಜೆ ಕೊಡ್ತೀವಿ ಏನಾದರೂ ಫಂಕ್ಷನ್ ಎಲ್ಲ ಇದ್ದಾಗ. ಸೊ ಇಲ್ಲಿ ತನು ಹಾಕೋದಂತ ಹೇಳ್ತೀವಿ, ಅಲ್ಲಿ ಪೂಜೆ ಕೊಡ್ತೀವಿ. ಊರಲ್ಲೆಲ್ಲ ಪೂಜೆ ಎಲ್ಲ ತುಂಬ ಇರುತ್ತೆ, ಪೂಜೆ ಪುನಸ್ಕಾರ ಎಲ್ಲ. ಸೊ ಅದೆಲ್ಲ ಮಾಡಬೇಕಾಗತ್ತೆ. ಸೊ ಅದೆಲ್ಲ ಆದಮೇಲೆ ಮತ್ತೊಂದು ಇದೊಂದು ನನಗೆ ನ್ಯೂ ಅಂತ ಅನಿಸ್ತು. ಪ್ರತಿ ವರ್ಷ ಅಂದರೆ ಏನಾದರೂ ಇವಾಗ ಮದುವೆ ಇರ್ಬೋದು, ಸೊ ಈ ರೀತಿದೆಲ್ಲ ಇದ್ದಾಗ ಒಂದು ಸೀರೆ ಇಡ್ತೀವಿ, ಈ ಥರದ್ದು ಸಿಂಪಲ್ ಆದ ಸೀರೆ. ಅಂದರೆ ಒಂದು ಸ್ವಲ್ಪ ಇಡ್ತೀವಿ, ಅಲ್ಲಿ ಬಾಳೆಹಣ್ಣು ಹಾಲೆಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡ್ತೀವಿ ಅಷ್ಟೇ. ಅದು ಯಾಕಂತ ನನಗೆ ಗೊತ್ತಿಲ್ಲ, ಬಟ್ ಫಂಕ್ಷನ್ ಎಲ್ಲ ಇದ್ದಾಗ ನಾವು ಮಾಡ್ತೀವಿ. ಅದಾದಮೇಲೆ ಊಟ ಮಾಡಿದ್ವಿ. ಅವಳಿಗೆ ನಾನಿವಾಗ ಊಟ ಮಾಡಿಸೋದಕ್ಕೆ ಹೋಗೋದಿಲ್ಲ, ಮಕ್ಕಳ ಜೊತೆ ಊಟ ಅಂದರೆ ಬಿಟ್ಬಿಡ್ತೀನಿ, ಅವಳು ಊಟ ಮಾಡ್ತಾಳೆ ಮಕ್ಕಳ ಜೊತೆ.
ಆಮೇಲೆ ಇಲ್ಲಿ ಸಂಜೆನೆ ನಮ್ಮ ಮನೆ ಹತ್ರ ಒಂದು ಉಪ್ಪಿನ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿಗೆ ಕೂಡ ಹೋಗಿದ್ದೆ. ಅಲ್ಲಿಗೆ ಹೋಗೋದಿತ್ತು, ಮತ್ತು ಫ್ರೈಡೇ ಆಗಿರೋದ್ರಿಂದ ಒಂದು ಯೋಚನೆ ಮಾಡಿಕೊಂಡು ಹೋಗಿ ಬರೋಣ ಅಂತೇಳಿ. ಸೊ ಅದಕ್ಕೆ ಅಲ್ಲಿಗೆ ಕೂಡ ಹೋಗಿದ್ದೆ. ರುಟೀನ್ ಅಂದರೆ ನಂದು ತೋರಿಸೋದಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಇಲ್ಲ ಅಂದರೆ ಇನ್ವಿಟೇಷನ್ ಕೊಡೋದಕ್ಕೆ ಹೋಗೋದು. ಸೊ ಈ ರೀತಿದೆಲ್ಲ ನಡೀತಾ ಇರುತ್ತೆ. ಅಂದರೆ ಮನೆಯಲ್ಲಿ ಕೂತು ಕೆಲಸ ಮಾಡೋದು ತುಂಬ ಜಾಸ್ತಿ ಇರುತ್ತೆ ತಿರ್ಗಾಡೋದೆಲ್ಲ. ಸೊ ಅದಕ್ಕೆ ಪ್ರಾಪರಾಗಿ ರುಟೀನ್ ತೋರಿಸೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದಾದಮೇಲೆ ಮನೆಗೆ ಬಂದುಬಿಟ್ಟು ಮ್ಯಾಗಿ ಎಲ್ಲ ಮಾಡಿದೆ ತಿನ್ನೋದಕ್ಕೆ. ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್, ಮತ್ತೆ ಮುಂದಿನ ವ್ಲಾಗಲ್ಲಿ.